ಆದ್ರೆ ಈ ಪಂಚಾಯಿತಿ ನಡಿಯ ಗಂಟ ನಾನ್ ಒಡ್ಕೊಳ್ಳೋದ್ ಮಾತ್ರ ನಿಲ್ಸಕ್ಕಿಲ್ಲ.
ಹಂಗಾರೆ ನಮ್ಮ ಮಾತ್ ಮೇಲೆ ನಂಬಿಕೆ ಇಲ್ವಾ ಚೆಲುವ ನಿನ್ಗೆ?
ಇದು ನಂಬಿಕೆ ಅಲ್ಲ, ನನ್ ಮಗಳ ಜೀವನದ ಪ್ರಶ್ನೆ ಗೌಡ್ರೆ.
ನನ್ ಜೀವನನೇ ಸೂತ್ರ ಇಲ್ದಿರೋ ಗಾಳಿಪಟ ಆಗಿರ್ಬೇಕಾರೆ ಆರೋಗ್ಯ ಕಟ್ಕೊಂಡು ಏನ್ ಅಜ್ಜಿ ಮಾಡ್ಲಿ?
ಸೂತ್ರ ಕಿತ್ತೋಗಿರ್ಬೋದು, ಆದ್ರೆ ದಾರ ಇನ್ನ ನಮ್ ಕೈಯಾಗೆ ಐತೆ. ನಿಧಾನಕ್ಕೆ ಕೆಳಗಿಳಿಸ್ಕೊಂಡು ನಾವೇ ಸರ್ಪಡಿಸ್ಕೋಬೋದಮ್ಮ.
ನನ್ ಗಂಡ ಅಲ್ಲೇ ಹಸ್ಕೊಂಡಿರ್ಬೇಕಾರೆ ನಾನು ಇಲ್ಲಿ ಹೆಂಗಜ್ಜಿ ತಿನ್ಲಿ?
ನೋಡವ್ವ, ಅವನ್ಗೆ ಸಮಾಧಾನ ಮಾಡಕ್ಕೆ ಅಲ್ಲಿ ಜನ ಅವರೇ, ಅವ್ರು ಹೆಂಗಾರ ಮಾಡಿ ಅವನಿಗೆ ಊಟ ಮಾಡಿಸ್ತಾರೆ. ನೀನು ಒಂದೇ ಒಂದು ತುತ್ತು ತಿನ್ನವ್ವ.
ಈಗ ಅವ್ರ ಪಕ್ಕದಲ್ಲಿರೋದು ಸಮಾಧಾನ ಮಾಡೋರಲ್ಲ, ಕಾರ ಮಾಡಿ ಅವ್ರ ನೆಮ್ಮದಿನ ಸಮಾಧಿ ಮಾಡೋರು.
ನೋಡವ್ವ, ನಿಮ್ಮಿಬ್ಬರು ಪಿರುತಿ ನೋಡಿ ಆ ದ್ಯಾವ್ರಿಗೆ ಮತ್ಸರ ಹುಟ್ಟಿರ್ಬೇಕು, ಅದಕ್ಕೆ ನಿಂಗೆ ಹಿಂಗೆ ಅನ್ಯಾಯ ಮಾಡವನೆ. ಈ ಕಷ್ಟ ಸಾನೆ ದಿನ ಇರಕ್ಕಿಲ್ಲ. ನೀನು ನಿನ್ ಗಂಡ ಮೊದಲು ನಂಗೆ ಸಂತೋಷವಾಗಿರ್ತೀರ, ಅದಕ್ಕಾದ್ರೂ ನೀನು ಒಂದ್ ತುತ್ತು ತಿನ್ಬೇಕಲ್ವೇನವ್ವ?
ನೋವು, ಸಂಕಟ, ಹತಾಶೆಯಿಂದನೇ ನನ್ನ ಹೊಟ್ಟೆ ತುಂಬೋಗೋದಜ್ಜಿ. ಊಟ ಮಾಡಕ್ಕೆ ಜಾಗನೇ ಇಲ್ಲ.
ನೋಡವ್ವ, ಅದರಿಂದ ನಿನ್ನ ಹೊಟ್ಟೆ ತುಂಬಿರ್ಬೋದು, ಆದ್ರೆ ನಿನ್ನ ಹೊಟ್ಟೆಲಿರೋ ಮಗು ಏನ್ ಮಾಡ್ಬೇಕು ಹೇಳು? ಅದಕ್ಕೋಸ್ಕರನಾದ್ರೂ ಒಂದೇ ಒಂದು ತುತ್ತು ತಿನ್ನವ್ವ. ಹುಟ್ಟೋ ಮಗು ಸಂತೋಷ ಪಿರುತಿಯಿಂದ ಬೆಳಿಬೇಕೇ ಹೊರ್ತು ಕೋಪ ರೋಷ ದ್ವೇಷದಿಂದ ಅಲ್ಲ ಕಣವ್ವ. ನಿನ್ಗೋಸ್ಕರ ಅಲ್ಲದೆ ಹೋದ್ರು ನಿನ್ ಹೊಟ್ಟೆಲಿರೋ ಮಗುಗೋಸ್ಕರನಾದ್ರೂ ಒಂದೇ ಒಂದ್ ನಾಲ್ಕು ತುತ್ತಾದ್ರೂ ತಿನ್ನವ್ವ. ತಗೋ, ಒಂದೇ ಒಂದ್ ತುತ್ತಾದ್ರೂ ತಿನ್ನು ತಿನ್ನು. ತಕ. ಇಲ್ಲ ಅನ್ಬೇಡವ್ವ, ಇನ್ನೊಂದೆರಡು ತುತ್ತು ತಿನ್ನು.
ಕುಡಿಬಾರ್ದು ಅಂತ ನಿರ್ಧಾರ ಮಾಡಿದ್ದೆ, ಆದ್ರೆ ಇವಾಗ
ನಮ್ ಮನ್ಸಿಂದರು ನಿನ್ನ ಆಚೆ ಹಾಕಿ ನನ್ ಮಗಳು ವಿನಂತಿ ಜೊತೆ ಅವ್ರ ಮದ್ವೆ ಮಾಡಿಸ್ತೀವಿ. ಅಟ್ಟಿಯಿಂದ ಆಚೆ ನೂಕಿ ಇಂಥ ಸ್ಥಿತಿಗೆ ತಂದ್ ನಿಲ್ಸಿದ್ರು ನಿನ್ ಸೊಕ್ಕ ಅಡ್ಗಿಲ್ಲ ನೋಡು. ಅವಳಾಗ್ಲಿ ಅವಳ ಹೊಟ್ಟೆಲ್ ಬೆಳಿತಿರೋ ಮಗು ಆಗ್ಲಿ ನಮ್ಮ ಅಟ್ಟಿ ಕಾಲಿಡಕ್ಕೆ ಅವಕಾಶ ನಾವ್ ಕೊಡಕಿಲ್ಲ.
ರೀ ಕಾಪಿ. ರೀ ಕಾಪಿ ತಕೊಳ್ಳಿ.
ಮೋನ, ನಂಗೆ ಬೇಡ, ಗೋವಿಂದಂಗ ಅವನಿಗೂ ಕೊಡು.
ರೀ, ನೀವು ಕಾಪಿ ಕುಡಿತಿಲ್ಲ ಅಂತವಾ, ಊಟ ಮಾಡ್ತಿಲ್ಲ ಅಂತ ಅಟ್ಟೆಲಿ ಯಾರು ಒಂದ್ ಹನಿ ನೀರು ಮುಟ್ತಾ ಇಲ್ಲ.
ಶಿವರಾಮ, ನೀನು ಈ ಮನೆಗೆ ಆಧಾರ ಸ್ತಂಭ, ಈ ಅಟ್ಟಿಗೆ ಕಳಸ ಇದ್ದಂಗೆ. ನೀನೇ ಹಿಂಗಿದ್ಬಿಟ್ರೆ ನಾವ್ ಹೆಂಗ್ ನೆಮ್ಮದಿಯಾಗಿರೋದು ಹೇಳು?
ಅಣ್ಣ, ನಾ ಹಿಂಗೆ ಹೇಳ್ತಾ ಇವನಿ ಅಂತ ತೆಪ್ಪು ತಿಳ್ಕೊಬೇಡ. ತಪ್ಪು ಮಾಡಿ ಹೋಗಿರೋದು ಅವಳು, ಶಿಕ್ಷೆ ಅನುಭವಿಸ್ತಾ ಇರೋದು ನಾವುಗಳು. ಹ್ಞೂ ಅಣ್ಣ, ನೀ ಹಸ್ಕೊಂಡಿದೀಯ ಅಂತ ಮನೇಲಿ ಯಾರೂ ಊಟ ಮಾಡದೆ ಎಲ್ಲರೂ ಹಸ್ಕೊಂಡವ್ರೆ. ಅವಳು ಅವಾಗ ನಿನ್ನ ಜೈಲಿಗೆ ಕಳಿಸಿ ನಮ್ಮ ನೆಮ್ಮದಿನೆಲ್ಲ ಕಿತ್ಕೊಂಡು ಒಂಥರ ಶಿಕ್ಷೆ ಕೊಟ್ಲು. ಈಗ ಇನ್ನೊಂಥರ ಶಿಕ್ಷೆ ಕೊಟ್ಳು.
ಅಲ್ಲೋ ಶಿವರಾಮ, ನಾವು ಗೊತ್ತಿದ್ದೋ ಗೊತ್ತಿಲ್ದೇನೋ ನಾಗರಾವಿಗೆ ಆಶ್ರಯ ಕೊಟ್ಟಿದ್ದೋ, ಈಗ ಅದನ್ನ ತೊಲಗಿಸಾಯ್ತು ಅಂದ್ಮ್ಯಾಕೆ ನಾವೆಲ್ಲ ನಿರಾಳವಾಗಿರ್ಬೇಕು ತಾನೇ?
ಸಿಗ ಗಂಟ ಸಿಗ್ಲಿಲ್ವಲ್ಲ ಅಂತ ತಲೆ ಕೆಡಿಸ್ಕೊಂಡು ಹುಡುಕ್ತಾ ಇದ್ವಿ. ಅವಳು ಸಿಕ್ಕ ಮ್ಯಾಗೆ ಹಿಂಗ್ ಸಂಕಟ ಪಡ್ಕೊಂಡ್ ಕೂತ್ರೆ ಹೆಂಗೆ ಮಗ? ಬೇಡ ಕಣ್ಲ, ಅವಳಿಂದ ನಮ್ಮನೆ ನೆಮ್ಮದಿ ಹಾಳಾಗೋದ್ ಬೇಡ.
ಹೌದು ರೀ, ನೀವು ಹಿಂಗೆ ಇರ್ಬೇಡಿ, ಮೊದ್ಲಿನಂಗೆ ಸಂತೋಷವಾಗಿ ಓಡಾಡ್ಕೊಂಡಿರಿ. ತಕೊಳ್ಳಿ, ಕಾಪಿ ಕುಡೀರಿ. ನೀವು ಕುಡಿದ್ರೆ ನಾವೆಲ್ಲರೂ ಕುಡಿತೀವಿ.
ನೀವ್ ಹೇಳೋದ್ರಾಗೂ ಅರ್ಥ ಅದೇ. ಅವಳಿಂದ ಅಟ್ಟಿಗೆ ಕೇಡು ಅಂತ ಗೊತ್ತಾದ್ಮೇಕೆ ತಾನೆ ಅವಳು ನಾನು ಆಚೆ ಹಾಕಿರೋದು. ಕೊಡಿಲಿ, ಹಂಗೆ ಎಲ್ರಿಗೂ ಕೊಡು.
ನೋಡಿ, ಇನ್ ಮ್ಯಾಕೆ ಅವಳ ಹೆಸರನ್ನ ನಮ್ಮ ಅಟ್ಟೆಯಲ್ಲಿ ತೆಗಿಬೇಡಿ. ಅವಳಿಂದ ಬಂದಿರೋ ತೊಂದ್ರೆ ಇವತ್ತಿಗೆ ಮುಗಿದೋಯ್ತು ಅಂತ ಎಲ್ರೂ ನೆಮ್ಮದಿಯಾಗಿರಿ.
ಇದೇನವ್ವ, ಸೂತ್ಕ ದೂರ ಆಗಿ ಸಂತೋಷ ಮನೆ ಮಾಡೋ ಲಕ್ಷಣ ಕಾಣ್ತಾ ಇದೆ. ಹಿಂಗಾಗ್ಬಿಟ್ರೆ ಅವಳೋಗಿದ್ದಷ್ಟೇ ಲಾಭ ಅನ್ಕೊಂಡ್ಬಿಡ್ಬೇಕು. ಇವ್ರು ಯಾರ ನೆಮ್ಮದಿನೂ ಆಗಕ್ಕಿಲ್ಲ.
ಹಾಳಾಗ್ಬೇಕು, ಹಾಳಾಗೋ ಹಂಗೆ ಈ ಈಶ್ವರಿ ಮಾಡ್ತಾಳೆ.
ಸೆಲ್ವಾ, ನಿನ್ ದೂರಿಗೆ ಸಂಬಂಧಪಟ್ಟಂಗೆ ವಿಷಯ ತಿಳಿಸಿದೀವಿ. ಅವ್ರೇನ್ ಹೇಳ್ತಾರ ಕೇಳಿ ಅದ್ರ ಮೇಲೆ ತೀರ್ಮಾನ ಮಾಡುವ.
ನೀವು ನನ್ ದೂರ್ನ ಪರಿಗಣನೆ ಮಾಡಿದ್ರೆ ನಾನು ಈ ಪಂಚಾಯ್ತಿಗೆ ಋಣಿ ಆಗಿರ್ತೀನಿ. ಆದ್ರೆ ಈ ಪಂಚಾಯ್ತಿ ನಡಿಯ ಗಂಟ ನಾನ್ ಒಡ್ಕೊಳ್ಳೋದ್ ಮಾತ್ರ ನಿಲ್ಸಕ್ಕಿಲ್ಲ.
ಹಂಗಾರೆ ನಮ್ಮ ಮಾತ್ ಮೇಲೆ ನಂಬಿಕೆ ಇಲ್ವಾ ಚೆಲುವ ನಿನ್ಗೆ?
ಇದು ನಂಬಿಕೆ ಅಲ್ಲ, ನನ್ ಮಗಳ ಜೀವನದ ಪ್ರಶ್ನೆ ಗೌಡ್ರೆ. ಹಂಗೇನಾದ್ರೂ ನಿಮ್ಗೆ ನಾನ್ ಒಡ್ಕತ್ತಿರೋ ತಪ್ಪು ಅನ್ಸಿದ್ರೆ ನೀವೇನೇ ಶಿಕ್ಷೆ ಕೊಟ್ಟರು ಅನುಭವಿಸ್ತೀನಿ.
ಸುಭಾಷ,
ಅಲ್ಲ ಅಣ್ಣ, ಅಪ್ಪ ಹೇಳಿದ್ರು ಅಂತವ ನಿನಗೆ ಸುಮ್ಕಾಗ್ಬಿಟ್ರೆ ಹೆಂಗ್ ಹೇಳು?
ನಂಗ್ ಬರ್ತಾರ ಕೋಪಕ್ಕೆ ನಂಗೆ ಕತ್ತರ್ಸಾಕ್ಬಿಡೋಣ ಅನ್ಸ್ತೈತೆ. ಆದ್ರೆ ಏನ್ ಮಾಡೋದು, ಚಿಕ್ಕಪ್ಪನ್ ಮಾತು, ಅಪ್ಪ ಏನ್ ಮೌನ, ನನ್ನನ್ ಕಟ್ಟಾಕ್ಬಿಡ್ತ.
ಅಣ್ಣ, ನಿನ್ನ ತಡಿತಾ ಇರೋದು ಅಟ್ಟಿಯವ್ರ ಮಾತು ಅಥವಾ ಹೆಂಡತಿ ಮ್ಯಾಗಿರೋ ಪಿರಿತಿನ?
ಎಂಡ್ರು ಅನ್ಬೇಡಕಲ್ಲ, ಆ ಪಿರೋತಿ ಆವತ್ತೆ ಸತ್ತೋಯ್ತು.
ನಿಂಗೇನಾರ ಮನ್ಸಿನ ಮೂಲ್ಯಾಗ ಏನಾನ ಅವಳ ಮೇಲೆ ಇನ್ನೂ ಪಿರಿತಿ ಇದ್ರೆ ನಾನ್ ಬೇಕಾದ್ರೆ ದೊಡ್ಡಪ್ಪನ್ ತಡಿ ಅವ್ರನ್ನ ಕ್ಷಮಿಸಿ ಮನೆ ಕರ್ಕೊಂಬರೋ ವ್ಯವಸ್ಥೆ ಮಾಡಿಸ್ತೀನಿ ಬಿಡು.
ತಪ್ಪನ್ನ ಕ್ಷಮಿಸ್ಬೋದು, ಅಪರಾಧನಲ್ಲ. ಅದಕ್ಕೆ ಶಿಕ್ಷೆನೇ ತೀರ್ಪು. ಅವಳ ಬಗ್ಗೆ ಇರೋದು ದ್ವೇಷ, ಪಿರುತಿ ಅಲ್ಲ. ಅವಳೆಯ ನಮ್ಮಪ್ಪಯ್ಯ ಕಾರಣ ಅಂತ ಆದ್ಮೇಲೆ ಅವಳ ಮೇಲೆ ಇದ್ದಿದ್ ಪಿರೋತಿ ಅಲ್ಲ, ಸತ್ತೋಯ್ತು. ಅವಳು ನನ್ನ ಪಾಲಿಗೆ ಯಾವಾಗ್ಲೂ ಸತ್ತೋದ್ಲು.
ಅಣ್ಣ, ನನ್ ಪಾಲಿಗೆ ಅವಳು ಸತ್ತೋದ್ಲು ಅಂತ ನಿಮ್ ಬಾಯಿ ಮಾತಾಗ ಹೇಳಿದ್ರು ನಿನ್ ಮನ್ಸಾಗೆ ಏನದ ಅವಳ ನೆನ್ಪು ಶಾಶ್ವತ ಸತ್ತೋಗ್ಬೇಕು ಅಂತಂದ್ರೆ ಅದಕ್ಕಿರೋದು ಒಂದೇ ದಾರಿ. ತಗೊಳ್ಳೋಣ. ಪಾಪ ಯಾವ್ರಂತ ದೊಡ್ಡಪ್ಪಂಗುವೆ ನಿನ್ಗುವೆ ಹಿಂಗ್ ಮಾಡ್ಬಿಟ್ಲಲ್ಲ ಅವಳು ಅಂತ ಅವಳ ನೆನ್ಪು ಇನ್ ಮುಂದಕ್ಕೆ ನಿನ್ ಬರ್ಬಾರ್ದು. ಅದಕ್ಕೆ ನೀನು ಕಂಟು ಪೂರ್ತಿ ಕುಡ್ದು ಅವಳನ್ನ ಸಂಪೂರ್ಣವಾಗಿ ಮರ್ತು ಬಿಡು. ಕುಡಿಯಣ, ನಾ ಹೇಳ್ತೀನಿ ಕುಡಿ. ಹೆಂಗಾರು ಕ್ವಾಪ ಬರ್ಸಿ ಕತ್ರ ಸಾಕ್ಸಿ ಜೈಲಿಗೆ ಕಲ್ಸೋಣ ಅಂದ್ರೆ ಅಟ್ಟಿ ಅವ್ರು ತಡಿತಾವ್ರೆ. ಕುಡ್ದ್ ಹಾಳಾಗದ್ನ ಅದ್ ಯಾರ್ ತಪ್ಪಿಸ್ತಾರೋ ನಾನು ನೋಡ್ತೀನಿ. ಕುಡಿ ಮಗನೇ, ಅವಳ ನೆನ್ಪಿನ ಜೊತೆಗೆ ನೀನ್ ಕುಡ್ದು ಕುಡ್ದು ಸತ್ ಹೋಗು.
ಅಣ್ಣ, ಈ ರೋಡಾಗ ಹೋಗೋದು ಬೇಡ, ಹಿಂದಕ್ಕೆ ಹೋಗವ.
ಈ ರೋಡಾಗ ಯಾಕ್ಲ ಬೇಡ ಗೋವಿಂದ?
ಅದೇ ಅಣ್ಣ, ಆ ಚೆಲ್ವ ನಾಟಕ ಮಾಡ್ತಾವನಲ್ಲ, ಅದು ಈ ರೋಡ್ನಾಗೆ.
ಆ ದೊಣ್ಣೆ ನಾಯಕನ್ ಎದುರ್ಕೊಂಡು ರೋಡ್ ಬದಲಾಯಿಸಕ್ಕಾಯ್ತದೇನ್ಲ? ನಡಿಲ್ಲ, ಏನಾಯ್ತದ ನೋಡಮ್ಮ.
ಹಂಗಲ್ಲಣ್ಣ, ಈ ಕಡೆಗೆ ಹೋದ್ರೆ ಅಲ್ಲಿ ನಾವು ಗಾಡಿ ನಿಲ್ಸ್ಬೇಕಾಯ್ತದೆ.
ನಿಲ್ಸೋದೇನ್ಲ, ಇಳ್ದು ಅವನ ಹಾಡೋ ಅವತಾರನೆಲ್ಲ ನೋಡಮ್ಮ. ನಡಿಲ.
ಶಿವರಾಮ, ಓಯ್ ಶಿವರಾಮ, ಬರ್ಲಾ.